ನೋಡು ಮಾಡಿ ಜಾಯ್ಸ್ عايز عايز كويس عايز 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 কই फक्त عايز عايز ಗುರು ಮಂತ್ರ ಗಾಳಿ ಮಂತ್ರ ಜೀವನ ಮಂತ್ರ ಶಿವಸಿದ್ರ ಮಂತ್ರ ಅನ್ನುಸ್ತು ನಾನು ಸಾಲ್ ಮಾಡೋದಕ್ಕೆ ಮತ್ತೊಂದು ಬೀಜಮಣೆ ಸಿಕ್ಕತ್ತೆ ಸರ್ ಇದೆ ಬೀಜ ಈ ಪಂಪಾಪದ ಜಾಯ್ಬಲಿ ಬೀಜ ಅಂತ ಕರೆಸಿ ಬಿರ್ತೀನಿ ಊದಿ ಮಾಯಾ ಮಾಡ್ತೀನಿ ಜಲಾರ್ತಿನ ಸೇನೆ ಕರು

ಪಂಪಾಪತಿ ಸ್ವಾಮಿ ವಿಶ್ವಲಿಂಗ ಶಿವನ ಬೆಳಕಾಗ ಈ ಮಕ್ಕಳ ಬಿಟ್ರೆ ಬೆಳತತಿ ಇದು ಧಾರ್ಮಿಕ ದಿವಾನ ಗುರುನಾಥ ಅನುಭವದಿಂದ ಶಿವನ ಪ್ರೋತ್ರದಿಂದ ಹೊರ ಸ್ಥಳ ನಿಂತು ಓಂ ಶಿಫಿ ನಮ್ಮ ಸಾರ್ಗಳಿಗೊಂದು ನಮಸ್ಕಾರ ನಮ್ಮ ಮೇಡಮ್ ಅವರಿಗೊಂದು ನಮಸ್ಕಾರ ಅವ್ರ ಅಕ್ಕ ತಂಗಿಯರಿಗೆ ನಮಸ್ಕಾರ ನಮ್ಮ ಪತ್ರಕರ್ತ ಸಾಹೇಬ್ರಿಗೊಂದು ನಮಸ್ಕಾರ ಅವರು ಗುರು ಹಿರಿಯರಿಗೆ ನಮಸ್ಕಾರ ಕೂಡ ಅಂಗಿಳಿ ಮತ್ತೆ ತಲೆಡೆ ಮಾಡ್ತಾರ ಮಾಡ್ತೀನಿ ಸರಗು ಮತ್ತೆ ಒಂದು ಚಮತ್ಕಾರದಿಂದ ನಮ್ಮ ಗುರು ಹಿರಿಯರಿಗೆ ಒಂದು ನಮಸ್ಕಾರ ಸ್ವಾಮಿ ಪಂಪಾಪತಿ ಸ್ವಾಮಿ ಬಂದ್ಕೆ ಒಳ್ಳೇದಾಗ ನಮಸ್ಕಾರ ಅವರ ಕೀರ್ತಿ ವಾರ್ತೆಗೆ

खल सर कल कलर हूं हूं न प อืออันนี่นี่นี่นี่เฮ้ยอันนี้นี่โนว้าวอ่าอีเละเสือปาวน <mí toys》t>